Yes friends, welcome back. So ಈಗ ಬಂದುಬಿಟ್ಟು ಸ್ವಲ್ಪ ಹೊತ್ತು ಪಾಪು ಜೊತೆ ಒಂದು ಸ್ವಲ್ಪ ಆಟ ಆಡಿ ನಮಗೆ ಫುಲ್ ನಿದ್ದೆ ಮಾಡೋ, ಇನ್ನೂ ಮಲ್ಕೋಣ ಅಂತ ಅನ್ನಿಸ್ತಿದೆ. ಅದು ಸ್ಲೀಪರಲ್ಲಿ ಬಂದ್ರೂ ಅದು ಎತ್ತಾಕೋದಕ್ಕೆ ಅದಕ್ಕೆ ಇದಕ್ಕೆ ನಿದ್ದೆ ಅಂತೂ ಬರಲ್ಲ, ಪದೇ ಪದೇ ಎಚ್ಚರ ಆಗ್ತಾಯಿತ್ತು. ಮಕ್ಕಳು ಒಂದು ಸ್ವಲ್ಪ ಹೊತ್ತು ಹಾಗೆ ಇನ್ನೂ ನಿದ್ದೆ ಯಾರೂ ಮಾಡಿಲ್ಲ, ಸುಮ್ಮನೆ ಮಲಗಿ ಮಲಗಿ ಎದ್ದಿದ್ದು. ಹೆಂಗೂ ಸಂಡೇ ಬರಲ್ಲ, ಸೊ ನನ್ನ ತಂಗಿಯವರು ಎಲ್ಲಾದರೂ ಆಚೆ ಹೋಗೋಣ ಅಂತ ಎಲ್ಲೋ ಹೋಗಬೇಕು ಅಂತ ಅಂತಿದ್ದಾರೆ. ಅದು ಎಲ್ಲಿ ಹೋಗಬೇಕು ಅಂತೀರೋ ಅಂತ ಅದು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಒಟ್ಟು ರೆಡಿ ಆಗಿರಿ ಅಂದರು, ಇಷ್ಟ ಇಲ್ಲದೆ ರೆಡಿ ಆಗ್ತಾಯಿದ್ದೀವಿ. ಸೊ ಎಲ್ಲಿ ಹೋಗ್ತೀವಿ ಏನು ಅಂತ ಕರೆಕ್ಟಾಗಿ ಏನು ಗೊತ್ತಿಲ್ಲ. ನಾವು ಆರಾಮಾಗಿ 2 ದಿವಸ ಮನೇಲೇ ಇದ್ದು ಬರೋಣ ಅಂತಂದ್ಬಿಟ್ಟು ಏನು ಜಾಸ್ತಿ ಬಟ್ಟೆಗಳು ತೊಗೊಂಬಂದಿಲ್ಲ. ಒಂದೊಂದು ಟು ಟು ಪೇರ್ ಅಷ್ಟೇ ತೊಗೊಂಬಂದಿರೋದು, ಏನಿದು ಅಷ್ಟೇ ತೊಗೊಂಬಂದಿರೋದು. ಸೊ ಇವತ್ತೊಂದು ದಿವಸ ಆಚೆ ಹೋಗಿ ಬರೋದು, ನಾಳೆ ಮನೇಲಿ ಇದ್ಬಿಟ್ಟು ಹೋಗೋದು ಅಂತ ಅಂದ್ಬಿಟ್ಟು ಅಷ್ಟೇ. ನೋಡೋಣ, ಈಗ ರೆಡಿಯಾಗಿ ಎಲ್ಲಿ ಹೋಗ್ತಾಯಿದ್ದೀವಿ ಅಂತಂದ್ಬಿಟ್ಟು ನೋಡಬೇಕು. ಚಿಲುಮ್ ಬಿಟ್ಟರೆ ಹಂಗೆ ಇಡೀ ದಿವಸ ಮಕ್ಕಳೋಣ ಅನಿಸುತ್ತೆ. ಸೊ ನೋಡೋಣ ಬನ್ನಿ ಎಲ್ಲಿ ಹೋಗ್ತೀವಿ ಅಂತಂದ್ಬಿಟ್ಟು. ಪಾಪು ಅಂತೂ ಫುಲ್ ಖುಷಿ, ಚೆನ್ನಾಗಿ ಕುಣ್ಕೊಂಡು ಆಟಾಡ್ತಿದ್ದಾಳೆ. ಬ್ರೇಕ್ಫಾಸ್ಟು ಉಪ್ಪಿಟ್ಟು ಮಾಡಿದ್ಲು, ಉಪ್ಪಿಟ್ಟು ತಿನ್ಕೊಂಡ್ವಿ. ಈಗ ರೆಡಿಯಾಗಿ ಟಕ್ ಅಂತ ಹೊರಡಬೇಕು. ಟೈಮ್ ಆಲ್ರೆಡಿ ಅರೌಂಡ್ 9:30, 9:30, 9:10 ಆಗ್ತಾ ಬಂದಿದೆ. ಓಕೆನಾ? ನೋಡೋಣ, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓ, ನಿನ್ನ ಫ್ರೆಂಡ ಅದು? ಚೆನ್ನಾಗಿದೆ ಅದು ನಾಯಿ.
ಅದೆರಡಿತ್ತು.
ಎಸ್ ಫ್ರೆಂಡ್ಸ್, ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ನಾವು ಎಷ್ಟೊತ್ತಿಗೆ ಮನೆ ಬಿಟ್ವಿ ಅನ್ನೋದು ನನಗೆ not confirm. Completely ಒಂಥರ ನಿದ್ದೆ ಮೂಡಲ್ಲೇ ಇದ್ವಿ. ಸೊ ಕಾರಲ್ಲಿ ಹತ್ತಿ ಕೂತ್ಕೊಂಡು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಆಲ್ಮೋಸ್ಟ್ ಇನ್ನೂ ಒಂದು 10-15 ಕಿಲೋಮೀಟರ್ಸು ದಾಟಿದ್ವೋ ಇಲ್ಲೋ, ಕಂಪ್ಲೀಟ್ ನಿದ್ದೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ.
ಏನು ದಾದಾ ದಾದಾ ತಾಚಿ
ನೋಡಿ ನನ್ನ ಮಕ್ಕಳು ಹೆಂಗೆ ಮಲಗಿದ್ದಾರೆ ಅಂತ.
ದಾದಾ ತಾಚಿ.
ಪಾಪ ನಮ್ಮ ಯಶ್ವಿ ಬರೋದು ದಾದಾ ದಾದಾ ಅಂತ ಅವ್ರು ಎಬ್ಸಕ್ಕೆ ನೋಡೋದು.
ಆ
ಆಮೇಲೆ ಒಂದು 2 ಸರಿ ಟ್ರೈ ಮಾಡಿದ್ಲು, ನಾನು ಕೂಡ ಮಲಗಿದ್ದೆ. ಆಮೇಲೆ ಬಂದು ನನ್ನ ಹತ್ರ ಹಾರಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದ್ಲು. ನನ್ನ ತಂಗಿ ಹೇಳ್ತಿದ್ಲು, ಅವಳು ತುಂಬ ಸರಿ ಎಬ್ಸಿದ್ಲು ನಿಮ್ಮ ಹತ್ರ ಬರೋಕ್ಕೆ, ನೀವು ಎದ್ದಳ್ಳೇ ಇಲ್ಲ ಅಂತಂದ್ಬಿಟ್ಟು. ಸೊ ಅದಕ್ಕೆ ತುಂಬ ಇಷ್ಟ ಲಿಖಿತ್ ಅಂದರೆ ಬೇರೆ, ಬಂದು ಬಂದು ಕೂತ್ಕೊಳ್ಳೋದು, ಅವರಿಬ್ಬರಿಗೆ ಎಬ್ಸೋದು. ಸೊ ನೋಡಿ ಅವರಿಬ್ಬರು ಹೆಂಗೆ ನಿದ್ದೆ ಮಾಡ್ತಿದ್ದಾರೆ. ನಾನು ಕೂಡ ಫುಲ್ ನಿದ್ದೆ ಮಾಡಿ ಎದ್ದೆ. ನಮ್ಮ ಡೆಸ್ಟಿನೇಷನ್ ಬರೋ ತನಕನೂ ಮಲಗಿದ್ದೀವಿ ಆಲ್ಮೋಸ್ಟ್. ಮಧ್ಯೆ ಮಧ್ಯದಲ್ಲಿ ನಾನು ಎಲ್ಲೋ ಒಂದು 2 ನಿಮಿಷ 3 ನಿಮಿಷ ಎದ್ದೇಳ್ತೀನಿ ಅಂದ್ಬಿಟ್ರೆ, ಸೊ ಕಂಪ್ಲೀಟ್ ಆಲ್ಮೋಸ್ಟ್ ಒಂದು 2 ಅವರ್ಸ್ ಜರ್ನಿ ನಿದ್ದೆ ಮಾಡಿದ್ದೀವಿ.
ಎದ ಚಿನ್ನಿ, ಎದ ಎದ ನೋಡು, ಯಶ್ವಿ ಎದ್ಲು ಎದ. ನಾನು ನೀರು ಕುಡಿಬೇಕಿದಮ್ಮ.
ಎಸ್ ಫ್ರೆಂಡ್ಸ್, ಫೈನಲಿ ಬಂದ್ವಿ. ಇದು ಬಂದ್ಬಿಟ್ಟು ಪಯಣ ಅಂತ ಒಂದು ಮ್ಯೂಸಿಯಂ ಇದೆ ಅಲ್ಲ, ಅದು ಮೈಸೂರಲ್ಲಿರೋದಿದು. ಮೈಸೂರಲ್ಲಿ ಶ್ರೀರಂಗಪಟ್ಟಣ ಹತ್ರ ಬರುತ್ತಾ ಅನ್ನೋ ಗೊತ್ತಿಲ್ಲ, ಬಟ್ ಮೈಸೂರು ಅಂತ ಅಂದರು. ಅಲ್ಲಿಗೆ ಬಂದು ರೀಚ್ ಆದ್ವಿ. ಇದು ವೀರೇಂದ್ರ ಹೆಗ್ಗಡೆ ಅವ್ರದ್ದು ಜಾಗ ಅಂತ ಅದರಲ್ಲಿ ಕಟ್ಟಿರುವಂಥದ್ದು ಇದು ಪಯಣ ಅನ್ನೋ ಮ್ಯೂಸಿಯಂ.
ದಾದಂಗೆ ಬಿಡಂಗಿಲ್ಲ.
ತೋರಿಸ್ತೀನಿ ಒಳಗೆ ಏನೇನಿದೆ ಅಂತ ಅಂದ್ಬಿಟ್ಟು.
ನೋಡಿದು ಏನೇ ಅದು?
ಯೋ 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 ಯೋ.
ಏಯ್ ಬಾಯ್ ಬೈತಾರ ಬಾಯ್ಲಿ.
ನಮ್ಮ ಯಶ್ವಿ ಅಂತೂ ಇತ್ತೀಚೆಗೆ ತುಂಬ ತರಲೆ, ತುಂಬ ಬಜಾರಿ ಆಗಿಬಿಟ್ಟಿದ್ದಾಳೆ. ಅವಳಿಗೆ ಮಾತಾಡೋದು ಅಷ್ಟೇ, ಈಗೀಗ ಮಾತಾಡೋದು ಚೆಂದ ಮಾತಾಡೋದು ಕಲಿತಾ ಇದ್ದಾಳೆ. ಪುಟ್ಟ ಪುಟ್ಟಗೆ ಒಂದೊಂದೇ ಅಕ್ಷರ ಮಾತಾಡ್ತಾಳೆ. ಸೊ ಇಲ್ಲಿ ಒಳಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಮ್ಯೂಸಿಯಮಿಗೆ ಸೊ ಫುಡ್ ಏನಾರು ತಿನ್ಕೊಂಬಿಡೋಣ ಅಂತ ಒಳಗೆ ಹೋದರೆ ಬರೋಕ್ಕೆ ಮೇ ಬಿ 1 ಅವರ್ ಅಥವಾ 1.5 ಅವರ್ ಆಗುತ್ತೆ ಅಂತ ಇಲ್ಲೇ ದೊಡ್ಡ ಹೋಟೆಲ್ ಇದೆ, ಹೋಟೆಲ್ ಆರ್ ಕ್ಯಾಂಟೀನ್ ಏನು ಹೇಳ್ತೀವಿ ಅವ್ರದ್ದು. ಸೊ ಅಲ್ಲಿಗೆ ಬಂದ್ವಿ. ಎಲ್ಲ ಥರ ಐಟಮ್ಸು ಇಟ್ಟಿದ್ದಾರೆ, ಬಟ್ ಎಲ್ಲ ಕೂಡ ಎಕ್ಸ್ಪೆನ್ಸಿವ್ ಇದೆ. ಎಲ್ಲರೂ ಒಂದೊಂದು ಐಟಮ್ ತೊಗೊಂಡು ಟೇಸ್ಟ್ ಮಾಡಿ ಹೊಟ್ಟೆ ತುಂಬ ಸಾಕಾಗೋಷ್ಟು ತಿಂದು, ಸೊ ಈಗ ಮ್ಯೂಸಿಯಂ ನೋಡೋಕ್ಕೆ ಹೋಗೋಣ ಒಳಗಡೆ ಅಂತ ಈಗ ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿದೆ, ತುಂಬ ದೊಡ್ಡ ಜಾಗದಲ್ಲಿದೆ. ಕಾರ್ ಮ್ಯೂಸಿಯಂ, ಪರ್ಟಿಕ್ಯುಲರ್ಲಿ ಕಾರ್ ಇದೆ. ಆಮೇಲೆ ತೋರಿಸ್ತೀನಿ ನೋಡಿ, ಇನ್ನೂ ಏನೋ ತುಂಬ ಥಿಂಗ್ಸ್, ಅಂದರೆ ಈ ಹಳೆ ಕಾಲದ ಏನು ವಿಂಟೇಜ್ ಏನಿದೆ ಅದೆಲ್ಲ ಇದೆ. ಕಾರು, ಎತ್ತಿನ ಗಾಡಿಗಳು, ಬೈಕ್ಸು ಪ್ರತಿಯೊಂದು ಇದೆ. ಇನ್ನು ಸ್ಪೆಷಲಾಗಿ ಕೆಲವೊಬ್ರದ್ದು ಪರ್ಸನ್ಸ್ದು ಕಾರ್ ಕೂಡ ಇಟ್ಟಿದ್ರು. ನಾನು ಆಗಲೇ ಹೇಳ್ದಂಗೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರದ್ದು ಜಾಗ ಅಂತ ಅದರಲ್ಲಿ ಕಟ್ಟಿರುವಂಥ ಒಂದು ಮ್ಯೂಸಿಯಂ. ಆಲ್ಮೋಸ್ಟ್ ತುಂಬ ಜನ ಕೂಡ ಬಂದಿದ್ದರು ಇಲ್ಲಿ ನೋಡೋಕ್ಕೆ. ನಾನು ಜಾಸ್ತಿ ಜನ ಇರಲ್ಲ ಅಂದ್ಕೊಂಡಿದ್ದೆ, ತುಂಬ ಅಂದರೆ ತುಂಬ ಜನ ಬಂದಿದ್ದರು. ನಾವು ಹೋಗಿ ಸಂಡೇ ಬೇರೆನ, ಸೊ ಫುಲ್ಲಿ ಕ್ರೌಡೆಡ್ ಆಗಿತ್ತು.
ಇವಾಗಲೂ ಇದೆಯಲ್ಲ ಫಿಯೇಟು ನೋಡು, ಫಿಯೇಟ್ ನೋಡಲ್ಲಿ, ಫಿಯೇಟ್ 500
ಅದಿದೆ, ಈ ಥರದೆಲ್ಲಿದೆ?
ಈ ಥರದಿಲ್ಲ, ಬಟ್ ಇದೆ ಅದೇ ಬ್ರಾಂಡ್ ವಿಂಟೇಜ್ ಕಾರ್ಸ್.
ನೀವು ಆಡ್ಕೊಂಡು ಈ ಕಡೆ ಬಾ ಮುಂದೆ.
ಇದ್ಯಾವುದು? ಇದು ಮಾರಿಸ್ 8 ಸೀರೀಸ್ 1929 ಮಗನೇ. ಎಷ್ಟು ಉದ್ದ ಇದೆ ನೋಡು ಚಿನ್ನಿ ಅದು. ಪುಟ್ಟ ಕಾರ್ ನೋಡಿ ಎಷ್ಟು ಉದ್ದ ಇದೆ. It's like mini bus. ಇನ್ನೊಂದು 100 ವರ್ಷ ಬಿಟ್ಟು ಲಿಖಿತ್ ನಮ್ಮ ಕಾರ್ಗಳೆಲ್ಲ ಹಿಂಗೆ ಆಗ್ತವೆ. ಇನ್ನೊಂದು 100 ವರ್ಷ ಬಿಟ್ಟು ನಮ್ಮ ಕಾರ್ಗಳೆಲ್ಲ ಹಿಂಗೆ ಆಗ್ತವೆ. ಏನದು ಕಾರ್?
ಎಸ್ ಫ್ರೆಂಡ್ಸ್, ಹಾಗೆ ಇದರಲ್ಲಿ ಇಟ್ಟಿದ್ದು ಯಾವ್ಯಾವುದು ಅಂದರೆ ಈ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾರ್ ಇತ್ತು.
ಇವೆಲ್ಲ ಏನು ಓಲ್ಡ್ ಬೈಕ್ಸ್, ಇವೆಲ್ಲ ನಾರ್ಮಲ್. ಇವಾಗಿನವು ಈಗೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ ಇವೆಲ್ಲ?
ಆಮೇಲೆ ನಿಮಗೆ ತೋರಿಸ್ತೀನಿ ಮುಂದೆ ವಿಷ್ಣುವರ್ಧನ್ ಅವ್ರದ್ದು ಒಂದು ಕಾರ್ ಇದೆ. ಆಮೇಲೆ ಮುಂಗಾರು ಮಳೆ ಮೂವಿಲಿ ಒಂದು ಗಣೇಶ್ ಅವರು ಯೂಸ್ ಮಾಡ್ತಾರಲ್ಲ ಒಂದು ರೆಡ್ ಕಲರ್ ಕಾರ್, ಗಣೇಶ ಅವ್ರದ್ದಿಗಂತ ಗಣೇಶ್ ಅವ್ರದ್ದು ಅನಿಸುತ್ತೆ. ಸೊ ಆ ಥರದ್ದು ಒಂದು ರೆಡ್ ಕಲರ್ ಕಾರ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲದು ಹಳೇದ್ರಿಂದ ಹಿಡಿದು ಹೊಸ ತನಕ. ಲವ್ ಮಾಕ್ಟೇಲ್ ಮೂವಿನಲ್ಲಿ ಮೇಲನ ನಾಗರಾಜಂದು ಒಂದು ಪುಟ್ಟದು ಎಲೆಕ್ಟ್ರಿಕ್ ಕಾರು ಅಂತ ಒಂದು ಪುಟ್ಟ ಕಾರ್ ಇದೆ, ಅದು ಇದೆ. ವಿಷ್ಣುವರ್ಧನ್ ಅವ್ರದ್ದು ಕಾರು ಅನ್ನೆಲ್ಲ ಇದೆ ನೋಡಿ, ಅದರ ಹಿಂದೆ ಅವ್ರದ್ದೊಂದು ಫೋಟೋ ಕೂಡ ಮಾಡಿ ನಿಲ್ಲಿಸಿದ್ದಾರೆ. ಸೊ ಅವ್ರು ಯೂಸ್ ಮಾಡ್ತಿದ್ದಂತಹ ಕಾರ್ ಅಂತೆ ಇದು.
ಅಲ್ವಾ? ಹಿಂಗೆ ಇರ್ತವ ಅವು. ಇಷ್ಟು ಹೈಟು, ಮೈ ಗಾಡ್. ಸಿ, ಹಿಂಗಿರುತ್ತಾ? ಚಿನ್ನಿ, ಹೆಂಗಿದೆ ಮಗನೇ ಇದು? ಸೂಪರ್ ಇದೆಲ್ಲ, ವಾವ್.
ಇದು ನೋಡಿ, ಓಲ್ಡ್ BMW ಅಂತ ಅನಿಸುತ್ತೆ. BMW Benz ಯಾವುದೋ ಅಂತ ನನ್ನ ಮಗ ಅಂತೂ ಕರೆಕ್ಟಾಗಿ ಹೇಳ್ತಾರೆ ನನ್ನ ಮಕ್ಕಳಿಬ್ಬರು. ಇದು ವುಡ್ಡಲ್ಲಿ ಮಾಡಿರೋದು, ಎಷ್ಟು ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ಈ ರೀತಿ ರೊಟೇಷನಿಗೆ ಇಟ್ಟಿದ್ರು. ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಈಗ ನೋಡಿದ್ರಲ್ಲ ರೆಡ್ ಕಾರು, ಇದೇ ನಾನು ಹೇಳಿದ್ದು ಮುಂಗಾರು ಮಳೇಲಿ ಗಣೇಶ್ ಅವರು ಯೂಸ್ ಮಾಡಿದ್ರಲ್ಲ ಅದೇ ಥರ ಕಾರು ಅಂತ ಅಂದ್ಬಿಟ್ಟು.
ಅವಾಗೆಲ್ಲ ಇತ್ತು ಈ ಕಲರ್.
ಅದು ಇನ್ನೂ ಗೇಮಲ್ಲಿ ಬರುತ್ತೆ.
ಹಾ.
ಅದು ಇನ್ನೂ ಮೇಲೆ ಗೇಮಲ್ಲಿ ಬರುತ್ತೆ.
ಪಾರ್ಟ್ಸ್ ಎಲ್ಲ ಸೆಪ್ರೇಟ್ ಮಾಡಿಟ್ಟಿಯಾರ ತೋರ್ಸಕ್ಕೆ. ಮಿಲನ ನಾಗರಾಜ್ ಮೂವಿಲಿ ಅದೇ ಅಲ್ವಾ ಇದು ಎಲೆಕ್ಟ್ರಿಕ್ ಕಾರು?
ನಾವೊಂದಿಷ್ಟು ಹಾಗೆ ರಫಾಗಿ ನೋಡಿಕೊಂಡು ಬಂದ್ವಿ. ಸೊ ತುಂಬ ಡಿಟೇಲಾಗಿ ನಿಂತ್ಕೊಂಡು ನೋಡ್ತೀವಿ ಅಂದರೆ ತುಂಬ ಟೈಮ್ ತಗೊಳತ್ತೆ. ನಾವು ಸ್ವಲ್ಪ ಎಲ್ಲ ಹಂಗೆ ಹಂಗೆ ನೋಡ್ಕೊಂಡ್ಬಿಟ್ಟು ಬಂದು ಇಲ್ಲೊಂಚೂರು ಫೋಟೋ ಚೆನ್ನಾಗಿತ್ತು ಅಂತಂದ್ಬಿಟ್ಟು ಒಂದೆರಡು ಫೋಟೋನ ಕ್ಲಿಕ್ ಮಾಡ್ಕೊಂಡು, ಹಾಗೆಯೇ ಇಲ್ಲಿ ಜಸ್ಟ್ ಕಾರು ಇದು ಅಂತ ಅಲ್ಲ, ಓಲ್ಡ್ ಥಿಂಗ್ಸ್ ಕೂಡ, ಅಂದರೆ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಿದ್ದ ಥಿಂಗ್ಸು, ಆಮೇಲೆ ಇಲ್ಲಿ ಇದು ಸ್ಕಲ್ಪ್ಚರ್ಸು ಅದೆಲ್ಲ ಕೂಡ ಇಟ್ಟಿದ್ದಾರೆ. It's like a museum ಥರನೇ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತಂದ್ಬಿಟ್ಟು. ಇದೆಲ್ಲ ಓಲ್ಡ್ ಥಿಂಗ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ ಅದು. ಆಮೇಲೆ ಒಂದು ಎಂಟ್ರಿ ಡೋರ್ ಕಾಣಿಸ್ತಲ್ಲ, ಅದು ಫುಲ್ ವುಡನ್ ಕಾರ್ವಿಂಗ್ ಇದು ಓಲ್ಡ್ ಡೋರ್, ಅದನ್ನು ಕೂಡ ಹಾಕಿದ್ದಾರೆ. ಈ ಥರ ತುಂಬಾ ಐಟಮ್ಸ್ ಇತ್ತು. ಆ್ಯಕ್ಚುಲಿ ಇದೆಲ್ಲ ನೋಡೋಕ್ಕಂತೂ ಇನ್ನೂ ಚೆನ್ನಾಗಿತ್ತು, ಡಿಟೇಲ್ಡಾಗಿ ವಿತ್ ಇನ್ಫಾರ್ಮೇಷನ್ ಕೂಡ ಅದರಲ್ಲಿ ಹಾಕಿದರು. ಸೊ ಇದೆಲ್ಲ ನೋಡಿಕೊಂಡು ಬಂದ್ವಿ.
ಶ್ರೀ, ನೀನ್ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹಾರ್ತಾ ಇರೋ, ಆಯ್ತಾ? ಹಾ, ಅಲ್ಲಿಂದ ಇಲ್ಲಿಂದ ಹಾರ್ತಾ ಇರೋ ದಾದನ ಹತ್ರ.
ಕೈಯಾಕ ಎಲ್ಲರೂ.
ನೀರು ಡೀಪ್ ಇಲ್ವಾ ಅಂತ ಎಲ್ಲ ಇಳ್ದಿಲ್ದ ಹೋಗಿದೆ ನೋಡಲ್ಲ.
ಎಸ್ ಫ್ರೆಂಡ್ಸ್, ಅಲ್ಲಿಂದ ನಾವು ಬಂದಿದ್ದು ನೆಕ್ಸ್ಟು ಬಲಮುರಿ ಫಾಲ್ಸಿಗೆ. ಇದು ಫಾಲ್ಸ್ ಅನ್ನೋಕ್ಕಿಂತ ಚೆಕ್ ಡ್ಯಾಮ್ ಅಂತೆ. ಚೆನ್ನಾಗಿತ್ತು. ಇಲ್ಲಿ ತುಂಬ ಜನ ಆಟ ಆಡ್ತಿದ್ರು. ಆ್ಯಂಡ್ ಇದ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಾನು ಹಾಕಿದೆ, ಬಟ್ ಅದು ಚೈಲ್ಡ್ ಸೇಫ್ಟಿ ಪರ್ಪಸ್ಗೆ ಯೂಟ್ಯೂಬ್ ಅವ್ರು ಡಿಲೀಟ್ ಮಾಡಿಬಿಟ್ಟಿದ್ರು. ಹಾಗಾಗ್ಬಿಟ್ಟು ಆ ಕ್ಲಿಪ್ಪಿಂಗ್ಸ್ನ ಕಟ್ ಮಾಡಿ ಮತ್ತೆ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿದೆ. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತಕ್ಕೊಂಡಿರಲಿಲ್ಲ, ನಾವು ಆಟ ಆಡಿದ್ದೆ ಜಾಸ್ತಿ ತೆಕ್ಕೊಂಡಿದ್ದು, ಅಂದರೆ ಯಾರೂ ನೆನೆಸ್ಕೊಂಡಿಲ್ಲ, ಸುಮ್ಮನೆ ಹಂಗೆ ಒಂದು ವಾಕ್ ಹೋಗಿ ಬಂದ್ವಿ. ಸೊ ಮೈಸೂರು ಹತ್ತಿರ ಇರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಚೆನ್ನಾಗಿದೆ ಪ್ಲೇಸ್ ಮಾತ್ರ ವಿಸಿಟ್ ಮಾಡೋಕ್ಕೆ, ಮಕ್ಕಳಿಗೆ ಆಟ ಆಡ್ಸೋಕ್ಕೆಲ್ಲ. ನಮಗೆ ಗೊತ್ತೂ ಇರಲಿಲ್ಲ ಕೂಡ ಈ ಪ್ಲೇಸ್ಗೆಲ್ಲ ಬರ್ತೀವಿ ಅಂತ. ಹಂಗಾಗಿ ನಮ್ಮ ಯಶ್ವಿಗೆ ಮಾತ್ರ ಬಟ್ಟೆ ತೊಗೊಂಡು ಬಂದಿದ್ಲು ಅಂತ ಅಲ್ಲಿಗೆ ಆಟ ಆಡಿಸಿದ್ವಿ. ಸೊ ಆ ಕ್ಲಿಪ್ಪಿಂಗ್ಸ್ನ ಹಾಕಿದ್ದಕ್ಕೆ ವಿಡಿಯೋರು ಚೈಲ್ಡ್ ಸೇಫ್ಟಿ ಅಂತ ಡಿಲೀಟ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಹಾಗಾಗ್ಬಿಟ್ಟು ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ ತೆಗೆದ್ಬಿಟ್ಟು ಈ ಜಸ್ಟ್ ಫಾಲ್ಸಿಂದ ಏನು ತಗೊಂಡಿದ್ದೆ ಅದು ಮಾತ್ರ ಹಾಕಿದ್ದೀನಿ. ಇಲ್ಲಿ ಒಂದು ಅದೇ ಆಗಲೇ ಹೇಳ್ದಂಗೆ ಒಂದಿಷ್ಟು ಟೈಮ್ನ ಸ್ಪೆಂಡ್ ಮಾಡಿ, ಸೊ ನಾವು ಅಲ್ಲಿಂದ ನೆಕ್ಸ್ಟು ಹೊರಟಿದ್ದು.
ಹೆಂಗ್ ಕಾಣೋದು ಗೊತ್ತಾ ರಾತ್ರಿ?
ಎಲ್ಲ ಉಳಿಸ್ಕೊಂಡ್ ಬಂದಿರಲ್ಲ ನೀಟಾಗಿ, ಹಂಗೆ ರಿನೋವೇಟ್ ಮಾಡ್ತಾ ಮಾಡ್ತಾ.
ಈ ರೋಡೆಲ್ಲ ಫುಲ್ ಲೈಟ್ ಹಾಕ್ತಾರೆ.
ಸೊ ಮೈಸೂರು ಪ್ಯಾಲೇಸ್ ನೋಡೋಣ ಅಂತಂದ್ಬಿಟ್ಟು ಸಂಡೇಸು ಲೈಟಿಂಗ್ಸ್ ಇರುತ್ತಲ್ಲ, ಹಾಗಾಗ್ಬಿಟ್ಟು ಸೊ ಲೈಟಿಂಗ್ಸ್ನ ನೋಡಿಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇನ್ನೂ ಅಲ್ಲಿ ಅರಮನೆದು ಲೈಟ್ ಹಾಕೋಕ್ಕೆ ಟೈಮ್ ಇತ್ತು. ಸೊ ಸ್ವಲ್ಪ ಬೆಳಕಿತ್ತಲ್ಲ, ಹಾಗಾಗಿ ನನ್ನ ತಂಗಿ ಲಾಸ್ಟ್ ಟೈಮು ಸ್ಯಾರಿ ತೊಗೊಂಡಿದ್ಲಂತೆ. ಸೊ ಸ್ಯಾರಿ ನೋಡು ಡಿಫ್ರೆಂಟಾಗಿರುತ್ತೆ, ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಅಂತಂದ್ಲು. ಸೊ ಇಲ್ಲಿ ಒಂದು ಶಾಪಿಗೆ ಬಂದ್ವಿ ನೋಡೋಣ ಅಂತಂದ್ಬಿಟ್ಟು.
ಇದು ಚೆನ್ನಾಗಿ ಕಾಣುತ್ತಲ್ಲ? ಇದು ಗ್ರೀನ್. ಇದು ಈ ಕಲರ್.
ಸ್ವಲ್ಪ ಅನ್ಕಾಮನ್ ಶೇಡ್ ಇದೆ.
ಬೀಳ್ತೀಯ ಬೀಳ್ತೀಯ, ಅಲ್ಲೇ ಕೂಚು, ಸಿಟ್. ಇದು ಸಿಲ್ವರ್. ಇದು ಅಂದ್ರೆ ಕಲರೇ ಗ್ರ್ಯಾಂಡ್ ಇದೆಲ್ಲ, ಗ್ರ್ಯಾಂಡ್ ಕಾಣುತ್ತೆ.
ಸೊ ಇಲ್ಲಿ ಫಸ್ಟಿಗೆ ಅವರು ಸರಿಗೆ ತೆಗಿಲೇ ಇಲ್ಲ, ಸರಿ ಬೇಡ ಯಾವುದು ಚೆನ್ನಾಗಿಲ್ಲ ಅಂತ ಹೊರಗೆ ಬರುವಾಗ ಆಮೇಲೆ ಇನ್ನೊಬ್ಬರು ಬಂದುಬಿಟ್ಟು ಸ್ಯಾರೀಸ್ ತೆಗೆದ್ರು. ಸೊ ಚೆನ್ನಾಗಿತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್, ಸಖತ್ತು ಯುನೀಕಾಗಿ ಹೊಸ ಹೊಸ ಕಲರ್ ಕಾಂಬಿನೇಷನ್ಸ್ ನೋಡಿದ್ವಿ. ಸೊ ಹಾಗಾಗಿ ನಾನು ಒಂದು ಎರಡು ಸ್ಯಾರಿನ ಪಿಕ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ತೋರಿಸ್ತೀನಿ ಯಾವ ಸ್ಯಾರಿ ತೊಗೊಂಡೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಪ್ರೈಸ್ ವೈಸ್ ಕೂಡ ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ.
ಹಾಯ್, ಹಾಂ, ಅದು ಪಲ್ಲು, ಅದು ಸ್ಯಾರಿ.
ಆ್ಯಂಡ್ ಅವ್ರು ಯೂಟ್ಯೂಬಿಗೆ ವಿಡಿಯೋ ಮಾಡ್ತೀವಿ ಅಂತ ಅಂದ ತಕ್ಷಣ ಸ್ಯಾರೀಸು ಒಳ್ಳೊಳ್ಳೆ ತೆಗಿಯೋಕ್ಕೆ ಶುರು ಮಾಡಿದರು. ಇದು ನೋಡಿ, ಇದೆಲ್ಲ ಅವ್ರು ತೋರಿಸಿರೋ ತುಂಬ ಎಕ್ಸ್ಪೆನ್ಸಿವ್ ಸ್ಯಾರೀಸು. ಬಟ್ ನನಗೇನೋ ಕಲರ್ ಕಾಂಬಿನೇಷನ್ನು ಅದೆಲ್ಲ ಏನು ಅಷ್ಟು ಅನ್ನಿಸ್ಲಿಲ್ಲ. ಎಕ್ಸ್ಪೆನ್ಸಿವ್ ಸ್ಯಾರೀಸ್ ಏನೋ ಅಷ್ಟೊಂದು ಇದು ಅಂತ ಅನ್ನಿಸ್ಲಿಲ್ಲ. ಬಟ್ ಜಾಸ್ತಿ ತೆಗ್ಸಿ ನೋಡಿದರೆ ಚೆನ್ನಾಗಿರುತ್ತೆ ತೆಗಿತಿದ್ರೇನೋ, ನಾವು ಅದ್ರ ಕಡೆ ಜಾಸ್ತಿ ಏನು ಗಮನ ಕೊಡಲಿಲ್ಲ.
ಇದೆಲ್ಲ ಟ್ರೆಡಿಷನಲ್ ಕಲರ್ಸ್.
ಸೊ ನಮ್ಮ ವಿಸಿಟ್ ಎಷ್ಟಿತ್ತು ಅಷ್ಟರಲ್ಲಿ ಸ್ಯಾರಿ ತೊಗೊಂಡು ಬಂದ್ವಿ.
ಇಳ್ದಿ ಫೋಟೋ ತೆಕ್ಕೋಬೋದಾ?
ಹಾಂ, ಪಾರ್ಕಿಂಗ್.
ಅಲ್ಲದೆ ಅಲ್ಲಿ ಅಲ್ಲೋದಿ ಅತ್ತ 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 ಅತ್ತ.
ಹೌದಾ, ಹೊರಗಡೆ ನೋಡ್ಬೇಕಷ್ಟೇನಾ? ಯಾವಾಗ್ಲೂ ಇರುತ್ತೆ, ಸಂಡೇ ಮಾತ್ರ ಲೈಟಿಂಗ್ಸಾ?
ಅತ್ತ ಆ, ಅಲ್ಲ.
ಸೊ ಫೈನಲಿ ಅಲ್ಲಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇಲ್ಲಿ ಅರಮನೆ ಹತ್ರ ಬಂದ್ವಿ. ನಾವೆಲ್ಲೂ ಪಾರ್ಕ್ ಮಾಡಲಿಲ್ಲ, ಹಾಗೆ ಕಾರ್ ಮೂವ್ ಮಾಡ್ತಾ ಅಲ್ಲೇ ನೋಡ್ಕೊಂಡು ಹೋಗಿದ್ದು ಅಷ್ಟೇ. 1 ಅವರ್ ಏನೋ ಇರುತ್ತಷ್ಟೇ ಅಂತಂದ್ರೆ. ಸೊ ಅಷ್ಟನ್ನು ನೋಡ್ಕೊಂಡ್ವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಇಳ್ದು ನೋಡಿದರೆ ತುಂಬ ಹೊತ್ತು ನಿಂತ್ಕೊಂಡು ನೋಡ್ಬೋದಿತ್ತು ಅಂತ ಅನಿಸುತ್ತೆ. ಬಟ್ ಅಲ್ಲೇ ಒಂದು ಸ್ವಲ್ಪ ಸ್ಟಾಪ್ ಮಾಡಿದ್ರು, ನಿಂತ್ಕೊಂಡು ಚೂರು ಹಾಗೆ ಕಾರಲ್ಲೇ ಫೋಟೋಸ್ ಎಲ್ಲ ತೆಕ್ಕೊಂಡು ನೋಡಿಕೊಂಡು ಬಂದಿದ್ದು. ಸಕ್ಕತ್ತಾಗಿ ಕಾಣುತ್ತೆ ಮಾತ್ರ, ಎಷ್ಟು ಚೆನ್ನಾಗಿದೆ ಅಲ್ಲ ಪ್ಯಾಲೇಸು. ಸೊ ಇನ್ನೊಂದು ಸರಿ ಹೋದಾಗ ಕಂಪ್ಲೀಟ್ ಸಮಾಧಾನವಾಗಿ ನಿಂತು ಕಂಪ್ಲೀಟಾಗಿ ನೋಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ. ಸೊ ಯಾರೆಲ್ಲ ಇದು ನೋಡಿದ್ದೀರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂದ್ಕೊಂಡೇ ಇರಲಿಲ್ಲ ನಾವು, ಸೊ ಮೈಸೂರಿಗೆ ಬರ್ತೀವಿ ನೋಡ್ತೀವಿ ಅಂತ. ಬೆಂಗಳೂರಿಗೆ ಅಂತ ಬಂದ್ಬಿಟ್ಟು ಇವತ್ತೆಲ್ಲ ಬರೀ ಮೈಸೂರಲ್ಲಿ ತಿರುಗಾಡೋದೇ ಆಗಿದೆ. ಸೊ ಚೆನ್ನಾಗಿತ್ತು ಟೋಟಲ್ ಎಕ್ಸ್ಪೀರಿಯನ್ಸ್. ಸೊ ಇದನ್ನು ನೋಡಿಕೊಂಡು ಫೈನಲಿ ಅಲ್ಲೇ ಒಂದು ಯಾವುದೋ ಒಂದು ಫುಡ್ ಕಾರ್ಟ್ ಹತ್ರ ಹೋಗ್ಬಿಟ್ಟು ದೋಸೆ ತಿಂದ್ಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಎಸ್ ಫ್ರೆಂಡ್ಸ್, ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಸೊ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.
ಚೂರ್ ಜೂಮ್ ಮಾಡ್ರಿ.
Thanks for watching.
ಈಗ ಮೂವ್ ಮಾಡ್ತಾ ಇರಿ.
Bye bye.
ನೋಡ್ರ ಲಿಕ್ಕಿ.